ಎಲ್ರಿಗೂ ನಮಸ್ಕಾರ ಕಣ್ರಪ್ಪ. ನಾವು ನಮ್ಮ ಸ್ನೇಹಿತರು ಏನು ಈ ಒಂದು ಹೊಳೆನ ದಾಟ್ಕೊಂಡು ಆಗಮಿಸ್ತಾ ಇದ್ವಿ. ಸೊ ಇಲ್ಲಿ ನಮ್ದು ಒಂದು ದೋಣಿ ನೀರಿನಲ್ಲಿ ಕೊಚ್ಕೊಂಡು ಹೊರ್ಟೋಯ್ತು. ಸೊ ನಮ್ಮ ಸ್ನೇಹಿತರು ಆ ಕಡೆ ಈ ಕಡೆ ಎಲ್ಲ ದಿಕ್ಕಾಪಾಲ ಆಗ್ಬಿಟ್ಟಿದ್ದಾರೆ. ಯಾವ ರೀತಿ ಈ ಒಂದು ಪರಿಸ್ಥಿತಿ ಒದಗಿ ಬಂತು ಅಂದ್ರೆ, ನಾವು ನಮ್ಮ ಸ್ನೇಹಿತರು ಒಂದು ಭದ್ರತೆಯನ್ನ ಮಾಡಿಕೊಂಡು ನಾವೊಂದು ಗಡಿಯನ್ನ ದಾಟಬೇಕಿತ್ತು. ಇನ್ನೇನೋ ಒಂದು ಸಾಧನೆಯ ಹಂತದಲ್ಲಿದ್ವಿ. ಸೊ ಮಧ್ಯದಲ್ಲಿ ಒಂದು ದಿಬ್ಬ ಇದೆ. ಆ ಒಂದು ದಿಬ್ಬದಲ್ಲಿ ಒಬ್ಬ ವ್ಯಕ್ತಿ ಇದ್ದ. ಆ ವ್ಯಕ್ತಿ ನಮ್ಮನ್ನ ಸ್ವಲ್ಪ ಅಲ್ಲಿ ಗಂಟ ಬಿಟ್ಬಿಡಿ ಅಂತ ಹೇಳ್ದ. ನಾವೇನ್ ಮಾಡಿದ್ವಿ, ನಮ್ಮ ಒಳ್ಳೆತನ ಏನೋ ಗೊತ್ತಿಲ್ಲ, ಸರಿ ಆಯ್ತು ಬನ್ನಿ ಅನ್ಬಿಟ್ಟು ಕರ್ಕೊಂಡ್ವಿ. ಅವನು ನಾವು ಎಲ್ಲ ಪ್ರಿಪೇರೆನ್ಸ್ ಮಾಡ್ಕೊಂಡಿದ್ವಿ, ಎಲ್ಲ ಈಜು ಜಾಕೆಟ್ಗಳು ಮತ್ತು ಇನ್ನಿತರ ಎಲ್ಲ ಪ್ರಿಪೇರೆನ್ಸ್ ಮಾಡ್ಕೊಂಡು ನಮ್ಮ ಪಾಡ್ ನಾವು ಆಗಮಿಸ್ತಾ ಇದ್ವಿ. ಸೊ ಆ ವ್ಯಕ್ತಿ ಒಂದ್ ಸ್ವಲ್ಪ ನಮ್ಗೆ ಅಲ್ಲಿ ತನಕ ಬಿಟ್ಕೊಡಿ ಅಂತ ಹೇಳ್ದ. ಸೊ ಅವನ್ನ ಆ ಒಂದು ನಮ್ಮ ದೋಣಿನಲ್ಲಿ ಹಾಕೊಂಡು ಕರ್ಕೊಂಡು ಬರ್ತಾ ಇರ್ಬೇಕಾದ್ರೆ ಅವನ ಮನಸ್ಸಲ್ಲಿ ಅದ್ ಏನೇನಿತ್ತು ಅದೇನೇನೋ ತುಂಬಿತ್ತು. ಆದ್ರೆ ಅವನು ಕೂತ್ಕೊಂಡು ಯಾವುದೋ ಒಂದು ಮೊಳೆ ತಕೊಂಡು ಹೊಡೆದು ಅದನ್ನ ನಮ್ಮ ದೋಣಿನ ತೂತು ಮಾಡ್ಬಿಟ್ಟಿದ್ದ. ಸೊ ನಮಗೂ ಗೊತ್ತಾಗಿಲ್ಲ, ನಾವೇನೋ ಒಳ್ಳೆಯವ್ರೇನೋ ಅನ್ಕೊಂಡು ಹಾಗೆ ಬಂದ್ವಿ. ಆ ವ್ಯಕ್ತಿ ಬರ್ತಾ ಬರ್ತಾ ಅವ್ನಿಗೆ ಗೊತ್ತು ಹೇಗಿದ್ರು ದೋಣಿ ಮುಳುಗೋಗುತ್ತೆ ಅಂತ, ಅವನು ಒಂದು ದಿಬ್ಬದಲ್ಲಿ ಇಳ್ಕೊಂಡ. ನಾವು ಹಾಗೆ ಬರ್ತಾ ಬರ್ತಾ ನಮ್ಗೆ ಗೊತ್ತಿಲ್ಲದಂತೆ ಏನಾಯ್ತು, ನಮ್ ದೋಣಿ ನೀರ್ ತುಂಬಿಕೊಂಡು ಮುಳುಗೇ ಹೋಯ್ತು. ಸೊ ಈಗ ನಮ್ಮ ಸ್ನೇಹಿತರು ಎಲ್ಲ ದಿಕ್ಕಪ್ಪಲ ಆಗ್ಬಿಟ್ಟಿದೀವಿ. ನಾನೇನೋ ಈಜ್ಕೊಂಡು ಬಂದು ದಡ ಸೇರ್ಕೊಂಡಿದ್ದೀನಿ. ಸೊ ನನಗೆ ಎಲ್ಲವನ್ನು ಕಳ್ಕೊಂಡು ನನಗೆ ಈ ಒಂದು ಗ್ಲಾಸ್ ಸಿಕ್ಕಿದೆ. ಈಗ ನಮ್ಮ ಸ್ನೇಹಿತರನ್ನೆಲ್ಲ ಸೇರಿಸ್ಕೊಂಡು ನಾವು ಮತ್ತೆ ಒಗ್ಗೂಡಿ ನಾವು ದೋಣಿನ ಅರೇಂಜ್ ಮಾಡಬೇಕು. ಸೊ ಯಾವ್ದಾದ್ರು ಒಂದು ಸ್ಥಳದಲ್ಲಿ ದೋಣಿ ಅರೇಂಜ್ ಮಾಡಿಕೊಂಡು ಹೊಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತೀನಿ. ದಯವಿಟ್ಟು ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ, ಯಾವುದೇ ಕಾರಣಕ್ಕೂ ಅಪರಿಚಿತರಿಗೆ ಸಹಾಯವನ್ನ ಮಾಡಬೇಡಿ ಕಣ್ರಪ್ಪ. ನಿಮ್ಮನ್ನ ನಂಬಿಸಿ ಮೋಸ ಮಾಡಿ ನಿಮ್ಮನ್ನ ದೋಣಿಲಿ ಮುಳುಗಿಸ್ಬಿಡ್ತಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾನು ಈ ವಿಚಾರ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ನಮ್ಮ ಚಾನಲ್ನಲ್ಲಿ ಈ ಹಿಂದೆ ನಮ್ಗೆ ಇದೇ ತರ ಈಗೇನು ಹೇಳ್ದಿ ದೋಣಿ ಕತೆ ಇದೇ ತರ ಮಾಡಿದ್ದಾರೆ. ಸೊ ನಾನು ಆ ಈ ಒಂದು ದೋಣಿ ವಿಚಾರವನ್ನ ಆಧಾರ ಬಿಟ್ಕೊಂಡು ನಾನು ನಮ್ಮ ಚಂದದಾರರಿಗೆ ಈ ಒಂದು ಸಂದೇಶವನ್ನ ತಿಳಿಸ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ನಮ್ಮದೇ ಆದ ಒಂದು ತಂಡ ರಚಿಸ್ಕೊಂಡು ಒಂದು ಸ್ಟ್ರೆಂತ್ ಅನ್ನು ನಾವು ಕಾಪಾಡ್ಕೊಂಡು ನಾವು ಒಂದು ಸಾಧನೆಯ ಹಂತಕ್ಕೆ ಮುನ್ನುಗ್ಬೇಕಾದ್ರೆ ಯಾವ ಬೋಳಿ ಮಗನ ಹತ್ರಕ್ಕೆ ಸೇರ್ಸ್ಕೋಬೇಡಿ. ಯಾಕಂದ್ರೆ ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ನಾನು ಒಬ್ಬ ಲೋಫರ್ನ ಓಪನ್ ಆಗಿ ಹೇಳ್ತಿದ್ದೀನಿ. ಈಗ ನನಗೆ ಬೈಯಕ್ಕೆ ಹಕ್ಕಿದೆ, ಅಧಿಕಾರ ಇದೆ. ಒಬ್ಬ ಲೋಫರ್ನ ನನ್ನ ನನ್ನ ಒಂದು ತಂಡಕ್ಕೆ ಸೇರ್ಪಡೆಗೊಂಡು ನಮ್ಮನ್ನು ದೋಣಿನ ನೀರಿನಲ್ಲಿ ಮುಳುಗಿಸ್ಬಿಟ್ಟ.
ಅದಕ್ಕೋಸ್ಕರ ಈ ಸಂದೇಶ ತಿಳಿಸ್ತಿದ್ದೀನಿ. ನನ್ನಿಂದ ಒಂದಷ್ಟು ಜನ ಅರ್ಥ ಮಾಡ್ಕೊಳ್ಳಿ. ಅವರ ಒಂದು ಆ, ಯಾರಾದರೂ ಹೊಸಬ್ರನ್ನ ಆಯ್ಕೆ ಮಾಡ್ಕೊತಾನೆ ಅಂದಾಗ ಒಂದು ಸ್ವಲ್ಪ ಎಚ್ಚೆತ್ಕೊಳ್ಳಿ ಅಂತ ಅಂದ್ಬಿಟ್ಟು ಈ ಸಂದೇಶ ತಿಳಿಸಿದ್ದೀನಿ. ಸೊ ಈ ಒಂದು ದೋಣಿ ವಿಚಾರ ನಾನು ಸುಮ್ಮನೆ ಒಂದು ಆ, ಒಂದು ಅರ್ಥವನ್ನು ಕೊಟ್ಕೊಂಡು ಈ ಒಂದು ದೋಣಿ ಸ್ಟೋರಿ ಎತ್ಕೊಂಡು ಈ ಒಂದು ಹೊಳೆನಲ್ಲಿ, ಕಾವೇರಿ ಹೊಳೆನಲ್ಲಿ ಈ ಒಂದು ಮ್ಯಾಟ್ರನ್ನು ತಿಳಿಸಿರ್ತೀನಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ಅಪರಿಚಿತರನ್ನ ನಿಮ್ಮ ಒಂದು ಸ್ನೇಹ ತಂಡವಾಗಿ ಬಳಸ್ಕೊಳ್ಳೋಕೆ, ಅಂದ್ರೆ ನಿಮ್ಮ ಒಂದು ಒಗ್ಗಟ್ಟು ನಿಮ್ಮ ಒಂದು ತಂಡಕ್ಕೆ ಸೇರ್ಸ್ಕೊಂಬೇಡಿ. ಅವನು ಸೈಲೆಂಟಾಗಿ ಬಂದು ಆ ದೋಣಿನ ತೂತು ಮಾಡ್ಬಿಟ್ಟು ಹೊಂಟೋಯ್ತಾನೆ, ಅರ್ಥ ಆಯ್ತಾ? ಯಾವುದೇ ಕಾರಣಕ್ಕೂ ಆ ರೀತಿ ಮಾಡ್ಕೊಬೇಡಿ. ಅದಕ್ಕೆ ನಾನು ಈ ಥರ ದೋಣಿ ವಿಚಾರ ಎತ್ಕೊಂಡು ಈ ಸಂದೇಶ ತಿಳಿಸಿದ್ದೀನಿ. ನಮ್ಮ ಚಾನಲ್ನ ಮುಳುಗ್ಸೋಕ್ಕೆ ಆ, ಕೆಲವರು ಈ ಥರ ಒಂದು ಕುತಂತ್ರ ಮಾಡಿದ್ರು. ಸೊ ನಮಗೆ ದೋಣಿಲಿ ತೂತು ಮಾಡಿ ಹೋದಂತಹ ಅದೆಲ್ಲ ಹಾಳಾಗಿ ಎಕ್ಕುಟ್ಟೋಗೋಣ ಆ ದಿಬ್ಬದಲ್ಲಿ. ಸೊ ಅವನು ಸಾಯ್ಲಿ, ನಮ್ಮ ಸಾಧನೆ ಮಾತ್ರ ಬಿಡೋದಿಲ್ಲ. ನಮ್ಮ ಸ್ನೇಹಿತರು ಆಚೆ ಈಚೆ ಇದ್ರೆ ಅವ್ರನ್ನೆಲ್ಲ ಎಳ್ಕೊತೀನಿ. ಈಗ ಮತ್ತೆ ನಾನು ಸ್ಟ್ರೆಂತ್ ಕಟ್ತೀನಿ. ನೀವು ಇದೇ ಥರ ಯಾಮಾರಬೇಡಿ ಅಂತ ಈ ಸಂದೇಶ ತಿಳಿಸ್ತಾ ಇದ್ದೀನಿ.